ನಮಸ್ತೆ ನನ್ನ ಆತ್ಮೀಯರೇ, khushiyind hosa kalikeಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಕಗ್ಗಾಗಿರುವಂತಹ ಬಾಳೆಹಣ್ಣನ್ನು ಉಪಯೋಗಿಸ್ಕೊಂಡು ಸೂಪರ್ ಆಗಿರುವಂತಹ ಚಿಪ್ಸು ಮನೆಯಲ್ಲಿಯೇ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ತುಂಬ ಸಿಂಪಲ್ಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೂಪರ್ ಆಗಿರುವಂತಹ ಬಾಳೆಹಣ್ಣಿನ ಚಿಪ್ಸ್ ಮಾಡ್ಕೊಳ್ಳೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಅಂದರೆ ಮೇಯ್ನಾಗಿ ಬಾಳೆಹಣ್ಣು. ನೋಡಿ, ಕಗ್ಗಾಗಿರುವಂತಹ ಬಾಳೆಹಣ್ಣು ನಾನು ಆರು ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ನಮ್ಮ ಮನೆಯಲ್ಲಿ ಇತ್ತು, ಅದನ್ನೇ ನಾನು ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ದೊಡ್ಡ ಬಾಳೆಹಣ್ಣನ್ನು ಇತ್ತು ಅಂದರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ನೋಡಿ, ಬಾಳೆಹಣ್ಣಿನ ಹಿಂದಿಂದು ಮತ್ತು ಮುಂದಿರುವಂತಹ ತುದಿಯನ್ನು ತೆಗೆದುಕೊಂಡು ಈ ರೀತಿಯಾಗಿ ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬಾಳೆಹಣ್ಣಿನ ಸಿಪ್ಪೆ ಬಿಡಿಸ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗಿಬಿಡುತ್ತೆ, ಸ್ವಲ್ಪನೂ ಕೂಡ ಕಷ್ಟ ಆಗೋದಿಲ್ಲ. ನೋಡಿ, ಈ ರೀತಿಯಾಗಿ ನೀವು ಬಿಡಿಸ್ಕೊಂಡು ಬಿಡ್ಬೋದು. ಮುಂದಿರುವಂತಹ ತುದಿ ಮತ್ತು ಹಿಂದಿರುವಂತಹ ತುದಿಯನ್ನು ಮೊದಲಿಗೆ ಕಟ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಕಟ್ ಮಾಡ್ಕೊಂಡ್ಬಿಟ್ರೆ ಮುಗೀತು, ನೀವು ಆರಾಮಾಗಿ ಆ ಸಿಪ್ಪೆನ ಬಿಡಿಸ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿ ಮಾಡಿ ಇಟ್ಕೊಂಡ್ಬಿಡಿ. ನೋಡಿ, ನಾನು ಮುಂಚೆನೇ ಈ ರೀತಿಯಾಗಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಮಾಡ್ಕೊಂಡ ನಂತರ ನಾವು ಚಿಪ್ಸ್ ಬಿಟ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗಿಬಿಡುತ್ತೆ. ನೋಡಿ, ಬಾಳೆಹಣ್ಣಿನ ಚಿಪ್ಸು ತಿನ್ನೋದಕ್ಕೆ ಸೂಪರಾಗಿರುತ್ತೆ ಮತ್ತು ಮಾಡ್ಕೊಳ್ಳೋದಕ್ಕೂ ಕೂಡ ಅಷ್ಟೇನು ಕಷ್ಟ ಆಗೋದಿಲ್ಲ, ಬೇಗನೆ ಮಾಡ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿರುವಂಥ ಹೆರ್ಚು ಮಣೆಯನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಒಂದೊಂದು ಬಾಳೆಹಣ್ಣನ್ನು ಹೆರ್ಚ್ಕೊಂಡು ಕರ್ಕೊಂಡ್ಬಿಟ್ರೆ ಮುಗೀತು. ನೋಡಿ, ನಾನು ಯಾವ ರೀತಿಯಾಗಿ ಹೆರ್ಚ್ಕೊಳ್ತೀನಿ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹೆರ್ಚ್ಕೊಂಡ್ಬಿಟ್ರೆ ಮುಗೀತು. ನೋಡಿ, ಬೇಗನೆ ಆಗಿಬಿಡುತ್ತೆ, ಇದಕ್ಕೆ ಸ್ವಲ್ಪನೂ ಕೂಡ ಟೈಮ್ ಬೇಕಾಗೋದಿಲ್ಲ ಮತ್ತು ಕರಿಯೋದಕ್ಕೂ ಕೂಡ ಜಾಸ್ತಿ ಎಣ್ಣೆನೂ ಕೂಡ ಬೇಕಾಗೋದಿಲ್ಲ. ಸ್ವಲ್ಪ ಎಣ್ಣೆಲೇ ನಾವು ಆರಾಮಾಗಿ ಚಿಪ್ಸನ್ನು ಮಾಡ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾಯಿತು. ನೋಡಿ, ಹೆರ್ಚ್ಕೊಂಡು ಬಿಟ್ಟಿದ್ದೀನಿ, ಸೂಪರಾಗಿ ಬಂದಿದೆ. ಇವಾಗ ಇದನ್ನು ನಾವು ಕರ್ಕೊಳ್ಳೋಕ್ಕೆ ಹಾಕ್ಕೊಂಡು ಬಿಡೋಣ. ಮುಂಚೆನೇ ನಾನು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಜಾಸ್ತಿ ಏನೂ ಬೇಕಾಗೋದಿಲ್ಲ. ಒಂದು ಸ್ವಲ್ಪ ಎಣ್ಣೆ ಬಿಸಿಯಾಗಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ ಒಂದು ಬಾಳೆಹಣ್ಣಿನ ಚಿಪ್ಸನ್ನು ಹಾಕ್ಕೊಂಡಿದ್ದೆ. ಆ ಎಣ್ಣೆನೂ ಕೂಡ ತುಂಬ ಚೆನ್ನಾಗಿ ಕಾಯ್ದಿದೆ. ಇವಾಗ ಒಂದೊಂದಾಗಿ ಚಿಪ್ಸನ್ನು ಹಾಕ್ಕೊಂಡು ಬಿಡೋಣ. ಚೆನ್ನಾಗಿ ಕರ್ಕೊಂಡ್ಬಿಟ್ರೆ ಮುಗೀತು, ಬೇಗನೆ ಆಗಿಬಿಡುತ್ತೆ. ನೋಡಿ ನೋಡಿ ಕ್ರಿಸ್ಪಿಯಾಗಿರುತ್ತೆ ಈ ಬಾಳೆಹಣ್ಣಿನ ಚಿಪ್ಸು. ಅಂಗಡಿಯಲ್ಲಿ ತಂದು ತಿನ್ನೋಕ್ಕಿಂತ ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬಾ ಸೂಪರಾಗಿರುತ್ತೆ. ಮತ್ತು ಅಂಗಡಿಯಲ್ಲಿ ತುಂಬಾ ಕಾಸ್ಟ್ಲಿ ಅಂತಲೇ ಹೇಳ್ಬೋದು ಈ ಬಾಳೆಹಣ್ಣಿನ ಚಿಪ್ಸು. ನೋಡಿ, ಇವಾಗ ಚೆನ್ನಾಗಿ ಕರ್ಕೊಂಡಿದ್ದಾಯಿತು. ಇವಾಗ ಒಂದು ಪ್ಲೇಟ್ಗೆ ತೆಗಿತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಅಂದರೆ ಪೂರ್ತಿಯಾಗಿ ಕಪ್ಪಗಾಗುವವರೆಗೂ ಕರ್ಕೊಳ್ಳೋಕೆ ಹೋಗಬೇಡಿ, ಮೀಡಿಯಮ್ ಆಗಿ ಕರ್ಕೊಂಡ್ಬಿಡಿ. ನೋಡಿ, ಇವಾಗ ನಾನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿರುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಮತ್ತು ಟೀ ಟೈಮ್ ಜೊತೆಗೆ ತಿನ್ನುವಾಗ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಅದೇ ರೀತಿಯಾಗಿ ಉಳಿದಿರುವ ಬಾಳೆಹಣ್ಣಿನಿಂದ ಅಂದರೆ ಕಗ್ಗಾಗಿರುವಂತಹ ಬಾಳೆಹಣ್ಣಿನಿಂದ ಮತ್ತೆ ಚಿಪ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ತಕ್ಷಣಕ್ಕೆ ಮಾಡಿಕೊಂಡು ಹಾಗೆ ಹಾಕ್ಕೊಂಡು ಬಿಡಿ, ಇದೇನು ಹೆರ್ಚಿ ಇಟ್ಕೊಳ್ಬೇಕಂತೇನಿಲ್ಲ, ಹಾಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಾವು ಹೆರ್ಚಿಟ್ಕೊಳ್ಬಹುದು. ಇದನ್ನು ಕೂಡ ನಾನು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಕರ್ಕೊಳ್ಳೋಕ್ಕೂ ಕೂಡ ಜಾಸ್ತಿ ಟೈಮ್ ಏನೂ ಬೇಕಾಗೋದಿಲ್ಲ, ಬೇಗ ಬೇಗನೆ ಆಗಿಬಿಡುತ್ತೆ. ನೋಡಿ, ನೀವು ಚೀಪ್ಸು ಮೊದಲಿಗೆ ಹೆರ್ಚಿಟ್ಕೊಂಡ್ರು ನಡೆಯುತ್ತೆ, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಎಣ್ಣೆಯಲ್ಲಿನೇ ಕೂಡ ನೀವು ಹೆರ್ಚು ಹಾಕ್ಕೊಳ್ಬಹುದು. ಆ ಎಣ್ಣೆ ಬಿಸಿ ಇರೋದ್ರಿಂದ ನೀವು ಮುಂಚೆನೇ ಹೆರ್ಚಿಟ್ಕೊಂಡು ಹಾಕ್ಕೊಂಡ್ಬಿಟ್ರೆ ನಡೆಯುತ್ತೆ. ನೋಡಿ, ಇವಾಗ ಸೂಪರ್ ಆಗಿರುವಂಥ ಚಿಪ್ಸು ರೆಡಿ ಆಗಿಬಿಡ್ತು. ಕೆಲವೊಬ್ಬರು ಎಣ್ಣೆಯಲ್ಲಿನೇ ಉಪ್ಪಿನ ನೀರನ್ನು ಹಾಕ್ಕೊಳ್ತಾರೆ, ನಾನು ಆ ರೀತಿ ಏನು ಮಾಡೋದಿಲ್ಲ. ಚಿಪ್ಸ್ ಒಂದು ಪ್ಲೇಟಲ್ಲಿ ತೆಗೆದುಕೊಂಡು ಅದರ ಮೇಲ್ಗಡೆ ಉಪ್ಪನ್ನು ಉದುರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ನೀವು ಖಾರನೂ ಕೂಡ ಹಾಕ್ಕೊಳ್ಬಹುದು. ಚಿಕ್ಕ ಮಕ್ಕಳು ತಿಂತಾರೆ ಅಂತಂದರೆ ಖಾರ ಹಾಕ್ಕೊಳಕ್ಕೆ ಹೋಗಬೇಡಿ, ಜಸ್ಟ್ ಉಪ್ಪು ಮಾತ್ರ ಹಾಕ್ಕೊಳ್ಳಿ. ಈ ಚಿಪ್ಸಿನ ಸೌಂಡ್ ಯಾವ ರೀತಿ ಬರ್ತಾ ಇದೆ ಅಂತ ನೋಡ್ಕೊಂಡು ಬಿಡಿ. ನೋಡಿ, ಸೂಪರ್ ಆಗಿರುವಂತಹ ಬಾಳೆಹಣ್ಣಿನ ಚಿಪ್ಸ್ ಯಾವ ರೀತಿಯಾಗಿ ಮನೆಯಲ್ಲಿನೇ ಸುಲಭವಾಗಿ ಮತ್ತು ಬೇಗನೆ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡ್ಕೊಂಡ್ರಲ್ವ. ಖಂಡಿತವಾಗ್ಲೂ ಈಗಲೇ ಹೋಗಿ ಟ್ರೈ ಮಾಡಿ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮೂಲಕವಾಗಿ ತಿಳಿಸಿ. ಮುಂದಿನ ಹೊಸ ವಿಡಿಯೋ ಒಂದಿಗೆ ನಾನು ನಿಮಗೆ ಸಿಗ್ತಾ ಇರ್ತೀನಿ. Take care, bye.